Hi all, good morning. ನೋಡಿದ್ರಾ ನಿನ್ನೆ ಲಾಗ್ ನೋಡಿದವ್ರಿಗೆ ಇವತ್ತು ಕಂಟಿನ್ಯೂಯೇಷನ್ ಅದು ಆ್ಯಕ್ಚುಲಿ ಅದು ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿರೋದು ಇವಾಗ ಚುಂಚನಗಿರಿ ಮತ್ತು ಯಡಿಯೂರಿಗೆ. ತುಂಬ ವರ್ಷನೇ ಆಗಿತ್ತು ಆ ದೇವಸ್ಥಾನಗಳಿಗೆಲ್ಲ ಹೋಗಿ. ಬನ್ನಿ ನೋಡಿ ಏನೇನು ಮಾಡ್ತೀವಿ ಅಂತ. ಬಟ್ ತುಂಬ ಎಕ್ಸೈಟ್ ಆಗಿದೆ, ಯಾಕೆಂದರೆ ಎಲ್ಲರ ಜೊತೆ ಹೋಗ್ತಿರೋದು. ಮತ್ತು ಇದು ಸ್ವಲ್ಪ ಡೆವಲಪ್ಮೆಂಟ್ ಕೂಡ ಮಾಡಿದ್ದಾರೆ ಅವರು. ನಾನು ಅವಾಗ ನೋಡಿದ್ದಕ್ಕೆ ಇವಾಗ ನೋಡಿದ್ದಕ್ಕೂ ಲಾಟ್ ಆಫ್ ಚೇಂಜಸ್ ಇತ್ತು. ಮತ್ತು ಎಂಟ್ರೆನ್ಸಲ್ಲೇ ಹೋಗಬೇಕು ಅಂತ ಅಂದಾಗ ಒಂಥರ ಎಲ್ಲೋ ಬೇರೆ ಕಡೆ ನೋಡಿ, ನಮ್ಮ ಕರ್ನಾಟಕದಲ್ಲೇ ಇದ್ದು ನಾವು ಯಾವುದ್ಯಾವುದೋ ಬೇರೆ ಪ್ಲೇಸ್ಗಳಿಗೆ ಹೋಗ್ತಾನೆ ಇರ್ತೀವಿ. ಆಲ್ಮೋಸ್ಟು ನಮ್ಮ ಅಕ್ಕಪಕ್ಕ ಇರೋದನ್ನೇ ನಾವು ಎಷ್ಟೊಂದು ನೋಡಿರಲ್ಲ. ನೋಡಿದಾಗಂತೂ ಸಖತ್ ಖುಷಿ ಆಯಿತು ನನಗೆ. ಚಿಕ್ಕದ್ರಲ್ಲೆಲ್ಲ ಇಲ್ಲಿ ಹೋದಾಗ ಮಾಡಿದ್ದು, ಅಲ್ಲೆಲ್ಲ ನಿಂತಿದ್ದು, ಅದೆಲ್ಲ ನೆನಪಾಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಸಖತ್ ಅಂದರೆ ಸಖತ್ ಖುಷಿ ಆಯಿತು. ಮತ್ತು ಎಂಟ್ರೆನ್ಸಲ್ಲೇ ಕೂಡ ಈಗೇನಾದರೂ ಅದು ಒಳಗಡೆಗೆ ಹೋಗಬೇಕು ದೇವಸ್ಥಾನಕ್ಕೆ, ಕಾಲಭೈರವೇಶ್ವರಂಗೆ. ಸೊ ಆವಾಗ ಹೋಗೋಕ್ಕಿಂತ ಮುಂಚೆನೇ ಅಲ್ಲಿ ಹಿರಿಯರಿಗೆ ಅಥವಾ ಈ ಥರ ನಡಿಯೋಕ್ಕಾಗದೇ ಇದ್ದವ್ರಿಗೆ, ವಯಸ್ಸಾದವ್ರಿಗೆ ಅಂತಲೇ ಫೆಸಿಲಿಟಿ ಅರೇಂಜ್ ಮಾಡಿದ್ದಾರೆ. ಕರ್ಕೊಂಡು ಹೋಗ್ತಾರೆ ಇಲ್ಲಿಂದ ಅಲ್ಲಿ ತನಕ ಒಂದು ವೆಹಿಕಲಲ್ಲಿ ಫ್ರೀ. ಅದು ಕೂಡ ಯಾರಾದರೂ ಹೋದರೆ ಯುಟಿಲೈಸ್ ಮಾಡ್ಕೋಬೋದು. ನನಗದು ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ. ಯಾರಿಗೇ ಆಗಲಿ ಅಟ್ಲೀಸ್ಟ್ ಅಷ್ಟಾದರೂ ಮಾಡ್ತಿದ್ದಾರೆ ಅಲ್ವಾ. ಮತ್ತು ಆನ್ ಟೈಮ್ ಹೋದಾಗ ಈ ಥರ ದೇವಸ್ಥಾನಗಳಲ್ಲಿ ಊಟ ಕೂಡ ಇದೆ. ಯಾವುದೇ ರೀತಿ ನಾನು ನೋಡ್ದಂಗೆ ಕರ್ನಾಟಕದಲ್ಲಿ ಅನ್ನಪೂರ್ಣೇಶ್ವರಿ ಒಲ್ದಿದ್ದಾಳೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಂಥ ದೇವಸ್ಥಾನಗಳಲ್ಲಾಗಲಿ ಎಷ್ಟು ಎಲ್ಲ ಕಡೆನೂ ಆಲ್ಮೋಸ್ಟು ಮಧ್ಯಾಹ್ನ ಸಂಜೆ ಒಂದು ಊಟ ಹೊಟ್ಟೆಗೆ ತುಂಬಿಸ್ತಿದ್ದಾರೆ ಅಲ್ವಾ, ಅದಕ್ಕೆ ನಾವು thanks ಹೇಳಬೇಕು. ನೋಡಿ ಏನೇನು ಮಾಡ್ತೀವಿ ಅಲ್ಲಿಂದ ಹೋದ್ಮೇಲೆ ಅಂತ ಮಕ್ಳ ಜೊತೆ ನಾವೆಲ್ಲ ಕಮೆಂಟ್ಸ್ ಮಾಡಿ, ಓಕೆನಾ?
ಊಟ ಮಾಡು ಮಲಗು, ಊಟ ಮಾಡು ಮಲಗು.
ಮಾಲೆ ಹಾಕೊಂಡ್ರೆ ನಿದ್ದೆ ಮಾಡಂಗಿಲ್ಲಲ್ವ ದರ್ಶನ?
ಅಯ್ಯೋ, ಇನ್ನೇನು ಕಣ್ ಬಿಡ್ಕೊಂಡು ಕೂತ್ಕೊಂಡಿಯಾ?
ನೈಟ್ ಹೆಂಗ್ ಮಾಡ್ತೀರ ಮತ್ತೆ?
ಇನ್ನೇನು ಕಣ್ ಬಿಡ್ಕೊಂಡು ಕೂತ್ಕೊಂಡಿಯೇ ಭಜನೆ ಮಾಡ್ಕೊಂಡು?
ಇಲ್ಲ, ದೂರ ಎಷ್ಟು ದೂರ ಇರುತ್ತದು?
ಹನ್ನೆರಡು ಅವರ್ ಜರ್ನಿ.
ಹಂಗಾರ ಆಗಲ್ಲ ಬಿಡು. ಸ್ನಾನ ಮಾಡಿ ಹೋಗ್ತಿರಲ್ಲ, ಹಂಗಾರೆ ಸರಿ ಬರುತ್ತೆ.
ಚಿನ್ನಪ್ಪ ನಿದ್ದೆ ಮಾಡ್ದಪ್ಪ? ಕಾರಲ್ಲೇ ಬಿಟ್ಟು ಚಪ್ಪಲಿ.
ಒಂದಿನ ಹೋಗಕ್
ನೀವು ಫಸ್ಟ್ ಟೈಮ್, ನಮಗಿದು ತುಂಬ ಸಲ ಬಂದಿದ್ದೀವಿ ಆ್ಯಕ್ಚುಲಿ ಇಲ್ಲಿಗೆ.
ಯಾವ್ದೋ ಒಂದು ಏರ್ಪೋರ್ಟ್ ನೋಡು ಡ್ರಾಪ್ಗೆ ಬೆಳಗ್ಗೆಗೆ. ಲಾಸ್ಟ್ ಮೂಮೆಂಟ್ ಯಾವ ಆಗಲ್ಲ, ಅದಕ್ಕೆ ಒಂದು ಸ್ವಲ್ಪ ಮೊದಲೇ ಬುಕ್ ಆಗ್ಬಿಟ್ಟ ಒಳ್ಳೇದು.
ಉಚಿತ ಸೇವೆ.
ಒಂದು ಐದು ಗಂಟೆ, ನಾಲ್ಕು ಗಂಟೆ, ನಾಲ್ಕು ಗಂಟೆ ಪಿಕಪ್ ಇದ್ರು ಓಕೆನೆ, ಐದು ಗಂಟೆ ಪಿಕಪ್ ಇದ್ರು ಓಕೆನೆ.
ಹಿರಿಯ ನಾಗರಿಕರು, ಹಿರಿಯ ನಾಗರಿಕರೇ ಸೂರಿ,
ನಾನಲ್ಲ, ನೀನು.
ನಿನಗೋಸ್ಕರ ಉಚಿತ ಸೇವೆ ನೋಡಿ. ಇದು ಹಿರಿಯ ನಾಗರಿಕರಿಗೆ ಸೇವೆ, ಉಚಿತ ಸೇವೆ.
ಫುಲ್ಲು ಮೆಟ್ಲು. ಇಲ್ಲಿ ನಿಂತ್ಕೊಂಡು ಫೋಟೋ ತಗೊಳ್ಳೋಣ ಬನ್ನಿ, ಎಲ್ಲ ಚೆನ್ನಾಗಿ.
ಇದು ಟೋಲು ಡ್ರೈವರ್ ಬಾಟ ಬರುತ್ತೆ. ನಾನು ಡ್ರೈವರ್ ಬಾಟ ಎರಡು ಬಾಟ ಬರುತ್ತೆ. ಡೇ ಬಾಟ ಒಂದು, ನೈಟಿಗೆ ಒಂದು ಆರುನೂರು ರೂಪಾಯಿ ಬಾಟ. ಟೋಲ್ ಮಾಮೂಲಿ ಟೋಲ್ ಚಾರ್ಜ್.
ಸಖತ್ತಾಗಿದೆ, ಯಾರಾದ್ರೂ ಒನ್ ಟೈಮ್ ವಿಸಿಟ್ ಮಾಡಿ. ಇದು ಯಾರ್ಯಾರು ವಿಸಿಟ್ ಮಾಡಿದೀರಾ ಹೇಳಿ. ಇಲ್ಲಿ ಚೆನ್ನಾಗೈತೆ ಇದು ಬೆಟ್ಟ. ಎಲ್ಲಿ? ಈ ಸ್ಟೆಪ್ಸ್ ಹತ್ರ, ಈ ಸ್ಟೆಪ್ಸ್ ಹತ್ರ. ಬಂಡೆ ಗಣಪತಿ.
ಇಲ್ಲಿ ಇದೇನಿದು?
ಹಾ, ಏನೋ ದೇವಸ್ಥಾನ ಇರುತ್ತಮ್ಮ.
ಇದು
ಹಾ
ಗೊತ್ತಿದೆ, ಎಲ್ಲರಿಗೂ ಗೊತ್ತಿರುತ್ತೆ.
ಹ್ಮ್
ಬೆಲ್ ನೋಡಕ ಆ ಕಡೆ ನೋಡು.
ಹ್ಮ್ ದೊಡ್ಡ ಗಂಟೆ.
ಇದು ಅನ್ನದಾನ.
ಎಲ್ಲಿ ಹೋಗ್ಬಿಟ್ರಿ ಇವರು? ಇನ್ನೇನು ಆಯ್ತಾ ಎಲ್ಲ?
ಹಾಂ, ಏಳು ಗಂಟೆಗೆ ಅಲ್ಲೇ ಊಟ ಇರಬೇಕು, ಊಟ ಮಾಡಿ ಹೋಗಿ.
ಅಂತೂ ಇಂತೂ ಯಡಿಯೂರಿಗೆ ಬಂದ್ವಿ. ಬಂದ ತಕ್ಷಣ ಮಕ್ಳಿಗೆ ಕಾಣಿಸಿದ್ದೆ ಈ ಕುದುರೆ. ನಮಗೂ ಅಷ್ಟೇ ಸಖತ್ ಚೆನ್ನಾಗಿದ್ದಾವೆ. ಕುದುರೆ ಸವಾರಿ ಮಾಡಿಸ್ತಾರೆ, ಪೇಯ್ಡ್.
ಇದು ಚೆನ್ನಾಗಿದೆ, ಇದೆಲ್ಲ ಒಂಥರ
ಚೆನ್ನಾಗಿದ್ದಾವಲ್ವ?
ಓ, ದಾರ ಹಾಕ್ಬಿಟ್ಟಿದ್ದಾರೆ ಬಾಯಿಗೆ. ಕೌ.
ಕಂಟ್ರೋಲ್ ಮಾಡ್ಬೇಕಲ್ವಮ್ಮ ಅದನ್ನ, ಅದಕ್ಕೆ ಆ ಥರ ಮಾಡ್ತಾರೆ.
ಓಹೋ, ಅದಕ್ಕೆ ಹಂಗ್ ಮಾಡ್ತಾರ.
ಲಗಾಮ ಅಂತ ಅಂತ ಕರಿಯೋದು ಅದಕ್ಕೆ. ಹತ್ತುತ್ತೀಯ ಚಿನ್ನಪ್ಪಿ? ಆಯ್ತು ಬಾ, ಆ ಕಡೆಯಿಂದ ಬರ್ಬೇಕಾದ್ರೆ ಹತ್ಸೋಣ. ನೀನು ನೀನು ತ್ರಿವಿಕ್ರಮ್ ಹಚ್ಚು, ಪಿಂಕಿಗೆಲ್ಲ ಅದೊಂದು ಆಟ. ಸದ್ಯಕ್ಕೆ ದೇವಸ್ಥಾನದ ಹತ್ರ ಬಂದ್ವಿ ಇವಾಗ. ಸಖತ್ತಾಗಿದೆ. ಏನು ಏನು ಸರಿ? ಎಂಟ್ರೆನ್ಸ್ ಈಗಿದೆ ದೇವಸ್ಥಾನಕ್ಕೆ. ಹೋಗ್ತಾ ಇದ್ದೀವಿ. ಒಳಗಡೆ ತೆಗಿಯಕ್ಕಾಗಲ್ಲ ಅನ್ಸುತ್ತೆ, ನೋಡೋಣ.
ಹುಡುಗ್ರ ಗ್ಯಾಪಲ್ಲೇ ಬಂದ್ಬಿಟ್ರು.
ಹಿಂಗೊಂದು ರೌಂಡ್ ಹಾಕೊಂಡು ಬಂದರೆ ಆ್ಯಕ್ಚುಲಿ ನಮಗಿದು ಜಾಸ್ತಿ. ಹಿಂಗೊಂದು ರೌಂಡ್ ಹಾಕೊಂಡು ಬಂದರೆ ಸಿಗೋದೇ ದೇವಸ್ಥಾನ. ನಮ್ಗೆ ಎಂಟ್ರೆನ್ಸಲ್ಲಿ ಸಿಕ್ಕಿದ್ದೇ ಇದು. ತುಂಬ ಚೆನ್ನಾಗಿದೆ, ಎಲ್ಲ ಪೂಜೆ ಮಾಡ್ತಾಯಿದ್ರು. ಧರ್ಮ ದರ್ಶನ. ಆಧಾರ ಈಗಲೇ.
ಇದು ಏನ್ ದೇವರು?
ಕೊನೆಯದಾಗ ಎಲ್ಲ ಕಡೆ ನಮಸ್ಕಾರ ಮಾಡ್ಕೊಂಡು ಹೊರಟ್ವಿ.
ನೋಡಿ, ಇದಿಟ್ಟು
ಚಾರ್ಜ್ ಇಲ್ವಾ?
ಹಾಂ, ಬರ್ತಾ ಇದೆ.
ಹಿಂಗೆ ಮಾಡಬೇಕಾ? ಮಾಡಿದೆ ಅದಾದ್ರೆ ಅಯ್ಯೋ ಹಾಗೇ ಇಲ್ಲ ಬಿಡಿ.
ಅಯ್ಯೋ,
ಸೊ
ಬಾ ಬಾ ಬಾ
ಒಳಗಡೆ ದೀಪ ಕಾಣ್ತಾಯಿತ್ತು ದೇವ್ರ ಹತ್ರ.
ಬಾ. ಅಚ್ಚು ಕಾಸೆಲ್ಲ
ಟಚ್ ಮಾಡಬಾರ್ದಾ?
ಕಪಾಳ ಕೊಡಿತೀನಿ.
ನಾನು ನೋಡ್ತಾ.
ಅಚ್ಚೋ.
ಫೈನಲಿ ಕುದುರೆ ಜೊತೆ ಮಕ್ಳನ್ನೆಲ್ಲ ಆಟ ಆಡಿಸಿ ಮನೆಗೆ ಹೊರಟ್ವಿ. ಸಖತ್ತಾಗಾಯ್ತು ಇವತ್ತಿನ ಟ್ರಿಪ್ ಅಂತೂ. ಎಂಜಾಯ್ಮೆಂಟ್ ಅಂತ ಇರಬೇಕಲ್ವಾ ವೀಕೆಂಡ್ಸಲ್ಲಾದರೂ, ಯಾವಾಗಲಾದ್ರೂ ಹಿಂಗೆ ಗ್ರೂಪಲ್ಲಿ ಸೇರ್ಕೊಂಡಾಗ ಹಿಂಗೆ ಮಾಡ್ತಿರ್ತೀವಿ. ಹೇಗನ್ನಿಸ್ತು ನಮ್ಮ ವೀಡಿಯೋಸ್ ಎಲ್ಲ ಕಮೆಂಟ್ಸ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲ ಇದುವರೆಗೂ ಬಾಯ್ ಬಾಯ್, ಟೇಕ್ ಕೇರ್. ಅಯ್ಯೋ ರಾಮ.